ಆದ್ರೂ ಇವರು ಬೀಗರು ಘನ ದುಮ್ದಾಮ್ ಮಂದಿಪ್ಪ, ಕೈ ಒಟ್ಟು ಹಿಡಿತಲ್ಲ ನೋಡಿ ಇವ್ರದ್ದು.
ಯಾಕಂತೀವಿ ಇವ?
ಇನ್ನೇನಪ್ಪ ಮತ್ತೆ? ಅಲ್ಲ, ಏನು ಹೊರಗಿನ ಮಂದಿ ಕರೆಯಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ಒಂದು ಕುರ್ಚಿ ಹಾಕಿ ಕುಂದ್ರಿಸಿ ಮಾಡ್ತಾರೆ. ಅದೇನು ಸ್ಟೇಜ್ ಹಾಕಿ ಗಾಂಗ್ ಹೂವು ತಂದು ಇವು ಸಾಲ ಸೂಲ ಮಾಡ್ಕೊಂಡು ಮಾಡೋದು ಬೇಕಾಗಿತ್ತ? ಸುಮ್ಮನೆ ಮಾಡ್ಬೇಕಾ? ಹಾಂ, ಮಾಡ್ಬೇಕಪ್ಪ, ಗಾಂಗ್ ಖರ್ಚು ಮಾಡಿ ಮಾಡಬಾರ್ದು. ಹ್ಞೂ, ಮತ್ತು ಹಿಂದೆ ಇನ್ನೂ ಕೊಡು ತಗೊಂಡು ಹುಡುಗರು ಅದಾವ.
ಹೋಲ್ ಬಿಡ್ಬಿ, ಅವ್ರ ರೊಕ್ಕ ಅವ್ರ ಮಾತು.
ನಮ್ಮ ಅತ್ತಿ ನಮ್ಮ ಮನೆಯವರು ಏನೇನೋ ಮಾತಾಡ್ಕೊಳಕತ್ತಾರ, ಏನಿರ್ಬೋದು? ಬ್ಯಾಡ ಬಿಡವ, ಎಲ್ಲಿ ತಗಲಿ ನಾ ಹೋದ್ನಂದ್ರೆ ಮತ್ತೆ ಅದು ಸರಿ ಅನ್ಸಂಗಿಲ್ಲ. ಈಗ ನಮ್ದು ಈಟ್ ಬಂದ್ರೆ ಏನು ತುಸ ಖರ್ಚು ಬಂತನ? ಹ್ಞೂ, 100 ಕರ್ಚಿಕಾಯಿ ಎಲ್ಲ ಅಡುಗೆ ಮಾಡ್ಕೊಂಡು ತೊಗೊಂಬರೋ ಹೊತ್ತಿಗೆ ಒಂದು 1,500 ರೂಪಾಯಿ ಹೋದು. ಅಲ್ಲ, ಮತ್ತು ಸೀರೆಗೆ 1,000 ರೂಪಾಯಿ. ಯಪ್ಪ, ತುಸ ಹೋದ್ವ ರೊಕ್ಕ.
ಎಲ್ಲ ಮಾಡುವಂಗ ಮಾಡ್ತಿ, ಏನಂತೀವಿ ಇವ? ಯಾರ ಕೇಳಿಸ್ಕೊಂಡ್ರೆ ಏನು ಅನ್ನಕ್ಕಿಲ್ಲ, ಮಾಡಿನೂ ಕೇಳಿಸ್ಕೊಂತೀನಿ ನೋಡಿ.
ಹಂಗಲ್ಲ ನಾ ಹೇಳಾಕತ್ತಿದ್ದು, ಇಟ್ಟು ಖರ್ಚಾತು ಅಂತ ಹೇಳಿನೆ ನೋಡಪ್ಪ. ಹಿಂಗೆ ದಿನ ಪ್ರತಿ ಖರ್ಚಾಗುದ. ಹ್ಞೂ, ಅದ ಹಿಂದಕ್ಕೆ ರೊಕ್ಕ ಇಟ್ರೆ ಉಳಿತೈತಿ ಅಂದ್ ನಾ ಮಾತಿಗೆ ಹೇಳಿದೆ. ನಮ್ಮ ರಶ್ಮಿಯರ ವೈನಿಯಲ್ಲಿ ಕಾಣೋಣವಳಲ್ಲ, ಎಲ್ಲಿ ಹೋಗೈತೇನು ಹುಡುಗಿ ಅದು? ನಾನು ಯಾವಾಗ ಬಂದಿರ್ತೀನಿ ಆ ಹುಡುಗಿ ಇರಂಗಿನೇ ಇಲ್ಲ. ಅದ್ರ ಮಕ ನೋಡ್ಬೇಕು ಎಂಥದೈತೆ ಅಂತೀನಿ. ಇಲ್ಲ ಇಲ್ಲ ನೋಡೋದು, ಎಲ್ಲಿ ಹೋಗೈತಂತ ಆ ಹುಡುಗಿ?
ಏನವ ನಮಗೇನು ಗೊತ್ತು, ಆಕಿಂತ ಒಂದು ಏನು ಮಾಡ್ತಿ ಬಾಬಿ ಇವ ಅವಲ್ಲನ. ನಾವು ಎದಕ್ಕೆ ಬಂದೀವಿ? ಹಾಂ, ಮಾಡಿ ಹೋಗುದು. ಅವ್ರ ಖರ್ಚಾರ ಮಾಡೋಲ್ರಕ್ಕ, ಏನಾರ ಮಾಡೋಲ್ರಕ್ಕ, ನಮ್ಗೆ ಯಾಕೆ ಬೇಕು?
ನಾನು ಎದಕ್ಕೆ ಬಂದು ಗೊತ್ತನ, ಈಗ ನಾಳೆ ನಮ್ಮ ಸುನಂದಂದು ಕುಬ್ಸ ಮಾಡ್ತೀವಿ. ಓಣ್ಯಾಗ ಆಜು ಬಾಜುದಾರ ಇರ್ತಾರಲ್ಲ, ಅಡಿಬ್ಯಾರ ಒಬ್ಬರು ಇರಂಗಿಲ್ಲ ಅವರು. ಹಾಂ, ಅದಕ್ಕೆ ಅವರು ಅಯ್ಯ ರಶ್ಮಿಯವ್ರ ಮನೆಯವ್ರು ಬರಲಿಲ್ಲ ನಮ್ಮ ಬುತ್ತಿ ತೊಗೊಂಡು ಅಂತೇಳಿ ಆಡ್ಕೊಂತಾವ. ಈಗ ನಾವು ತಂದ್ರೆ ಇವರು ತೊಗೊಂಬರ್ತಾರ, ಬಿಡೆ ಯಾಕೆ ಇಟ್ಕೊಳಕ್ಕೆ ಹೋಗ್ತಾರ? ಅದಕ್ಕೆ ಬಂದ್ಯಪ್ಪ ನಾನು.
ಆದರೂ ನಿನ್ನ ಅರ್ಥ ಮಾಡ್ಕೊಳೋದಕ್ಕಷ್ಟು ಬೇವ ವಿಚಿತ್ರವಾಗಿದೆ ನೀನು.
ಬರೀ ಒಂದು ಉಪ್ಪಿಟ್ಟು ಮಾಡಿದ್ರೆ ಹಾಕಿತ್ತು. ಉಪ್ಪಿಟ್ಟು ಮ್ಯಾಗ ದಾಣಿ, ಬಾಳೆಹಣ್ಣು, ಪೇಡೆ, ಅಯ್ಯೋ ಹಾಂ ಅಷ್ಟು ಕೊಂಡ ಹಾಕಿದ್ದೆ ಬಿಡಪ್ಪ. ಖರ್ಚು ಭಾಳ ಮಾಡ್ತಾವ ಇವು, ಅಂದಲೇನ ಇವು ರೊಕ್ಕ ಉಳ್ಸಕ್ಕಾಗವಲ್ಲು ಪಾಪ, ಇನ್ನೂ ಸಾಲದಾಗ ಅದಾವ, ಹಿಡ್ತಾಗ ಮಾಡ್ಬೇಕು.
ಇವ್ರ ಮನೆಯವ್ರಿಗೆ ಬಾಳೆ ಮಾಡೋದು ಹೆಂಗಂತ ಗೊತ್ತಿಲ್ಲ. ನೀನ ಒಂದಿಷ್ಟು ದಿನ ಇದ್ದು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಬಾ.
ನನಗೇನು ಅರ್ಥತೈತೆಪ್ಪ, ನಡಿ ಹೇಳುತ್ತ ಅಲ್ಲನ.
ಹ್ಞೂ, ಸುಮ್ಮನೆ ಬಿಡು. ನಿನ್ನ ಸೊಸಿಯ ಆಕಿ ಕಲಸು. ಉಳ್ಕೆದಾಯ್ತದ ಯಾಕೆ ಬೇಕು? ಬಂದಿರ್ತೀವಿ, ತಿನ್ ಸುಮ್ಮನೆ ಹೋಗ್ಬೇಕು.
ರೀ ಅಯ್ಯೋ, ನಾ ಮಾತಾಡಿದ್ ನೀನು ಏನು ತುಟ್ಟು ಕೇಳಿಸ್ಕೊಂಡ್ಲನಪ್ಪ ಮತ್ತೆ? ರಶ್ಮಿ ಅಲ್ಲೇ ನಿಂತಿಲ್ವೇ, ಬರ್ಬೇಕಿಲ್ಲ? ನೀವು ಮಾತಾಡಕತ್ತಿದ್ದೀರಿ, ನಾನು ಅಕ್ಕಗೆ ಫೋನ್ ಹಚ್ಚಣ ಅಂತೇಳಿ ಬಂದೆ. ಅಕ್ಕ ಆಕೆ ಇನ್ನೊಬ್ಬಕ್ಕೆ ಅವ್ರ ಗೆಳತಿದಾಳ್ರಿ, ಕರಿಯಾಕ ಹೋಗ್ಯಾಳ, ಇನ್ನೂ ಬಂದಿಲ್ಲ. ಹೌದನಾ? ಹ್ಞೂ, ಚಂದ ಕಾಣಕತ್ತಿ ನೋಡಿ ನನ್ನ ಸಸಿ, ನಾನು ಕಣ್ಣು ಹತ್ತಾವ, ಭಾಳ ಚಂದಾಗ್ಯವ.
ರಶ್ಮಿ, ಸೀರೆ ಉಟ್ಕೋಬೇಕಿಲ್ಲ, ಇದೇನು ಲಂಗ ಡಾವಣಿ ಹಾಕೊಂಡಿ?
ಇದು ಪ್ಯಾಷನ್ ರೀ, ನಮ್ಮ ರೇಣಾಕಂದಿದ. ಆಕಿ ಆಕೆ ಇಂಥವು ಎಷ್ಟು ತಗೊಂಡಾರ ನನಗೆ ಕೊಟ್ಟಾಣಿ ಹಾಕೋ ಅಂತೆ. ಈಗೆಲ್ಲ ನೋಡ್ತೀನಿಲ್ಲ ಈ ಫ್ಯಾಷನ್. ಅತ್ತಿ ನಂಗೆ ಚಂದಾಗಿಲ್ರಿ? ಹ್ಞೂ ಚಂದಾಗೈತಿವ, ಭಾಳ ಚಂದಾಗೈತಿ. ಅವ್ನ ಮಾತು ಏನು ಕೇಳ್ತಿ ಬಿಡು, ಚಂದ ಭಾಳ ಆಗೈತಿ. ಅಯ್ಯೋ ಗನ ತುಟ್ಟಿ ಅದಾವ ಇವು, ಇವು ಸೀರೆಗಿನ ತುಟ್ಟಿ ಭಾಳ ಅದಾವು. ಹ್ಞೂ 3-4 ಸಾವಿರ ರೂಪಾಯಿ ಇದ್ದಂಗೆ ಅದಾವಲ್ಲ ಇವು. ಇದನ್ನ ನೋಡಿದ್ರೆ ಅಂಕರು ಒಂದು 3,000 ರೂಪಾಯಿ ಇದ್ದಿರ್ಬೇಕಿದು. ಹ್ಞೂ ರೀ ಅತ್ತಿ, 3,500 ರೂಪಾಯಿ ಐತ್ರಿ ಇದು. ಇರ್ಲಿ, ಚಂದ ಐತಿ. ಹಾಂ ಹಂಗ ಗೊತ್ತಾಗಂಗಿಲ್ಲ. ರೀ ಒಂದು ಫೋಟೋ ತಕೊಂಡ್ ಬರ್ರಿ ಅತ್ತಿ, ನೀವು ಬರ್ರಿ. ಅಯ್ಯೋ ನಾ ಯಾಕೆವ, ನೀವು ಇಬ್ರು ತಕ್ಕೋರಿ. ಹ್ಞೂ ನಾನೇದಕ್ಕೆ?
ಏ ಬಾಬಿ.
ಹ್ಞೂ ವೈನಿ ಮಾಮಾಟ ಬರ್ರಿ ಬರ್ರಿ, ಒಳಗೆ ಬರ್ರಿ. ಇವ್ರ್ಯಾರು?
ಅವ್ರು ಏನೇ ಅವ್ರ ಅನ್ನಾರು ಇರ್ಬೇಕು.
ಚಂದ್ರು ಈಕೆ ಐತಿ. ಹಾಂ ಇಟ್ಟು ಮುದಿ ಅದಕ್ಕೆ ಹೇಳ ಬಗಲ್ ಕಾಣಿಸುವಂತ ಜಂಪರ್ ಹಾಕೊಂಡು ಈ ಮಿಟಕ್ಲಾಡಿ ನಿಂತಲ್ಲಿ ಮೂರು ಮಣತ ಮುಣಕ ಇವ್ರು ಮಿಟಕ್ಲಾಡಿ. ನಾವು ಇಲ್ಲೇ ಹಾಂ ಫಂಕ್ಷನಿಗೆ ಬಂದಿಲ್ಲ, ನಿಮ್ಮ ಅಣ್ಣನ ಕರಿ. ವೈನಿ ಅದೇನೋ ಯಾಕಿರುವಲ್ಲಕ್ಕ, ಒಳ ನಡ್ರಿ. ಏನೋ ಒಂದು ಮಾತು ಬರ್ತತಿವ ಆಕತಿವ, ನಡ್ರಿ. ಇಲ್ಲಿ ಹೊರ ನಿಂತ್ಕೊಂಡು ಬಾಯ್ ಮಾಡೋದು ಚಂದ ಅನ್ಸಂಗಿಲ್ರಿ. ಅಯ್ಯ ಈ ಮನ್ಯಾಗ ಅಂಕರು ಎಲ್ಲಾರು ಹಿರಿಯರ. ಹ್ಞೂ ಮುತ್ಕೊಂಡು ಕುಂದ್ರಿ. ನಿಮ್ಮಿಂದ ನಮ್ಮ ಸೊಸಿ ಬಾಳೆ ಹಾಳಾಗಕತ್ತತಿ. ನಿಮ್ಮ ಅಣ್ಣನ ಕರಿ, ನಿಮ್ಮ ಅವ್ವನ ಕರಿ, ನಿಮ್ಮ ಅಪ್ಪನ ಕರಿ ಹೇಳ್ತಾನಂತ. ಈಕೆ ಆಕಿಕೆ ಪಿಸರಿ. ಹಾಂ ಮೂರು ಮಣತ ಮುನ್ನ ಮಾತಾಡ್ತಾಳ. ನನ್ನ ಸೊಸಿ ಎಷ್ಟು ಪ್ರೀತಿಯಿಂದ ಬರ್ರಿ ಅಂತ ಕರ್ಯಾಕತ್ರ ಆಕೆಗೆ ಮಾತಾಡ್ತಾಳ ಈಕಿ.
ಲೇ ಎಲ್ಲಿದ್ದಿ ಲೇ ಶ್ರೀಧರ, ಬಾರ್ಲೇ ಅನ್ಸ್ಕೊಂಡು ಮುಲ್ಯಾ ಕುಂತಿ ಅಲ್ಲಿ ಬಾ.
ಹ್ಞೂ ನಿಮ್ಮನ್ನ ನೋಡ ನಮ್ಮ ಮಕ್ಳು ಬಿಟ್ಟು ಬಿಟ್ಟು ಹಿಡಿಯಕತ್ತ ಒಂದು ಬಾಡೆ ಅಂದು. ಅದಕ್ಕೆ ಒಳಗೆ ಕುಂತಾನವ. ಬಾರ್ಲು ಬಾಡ್ಯ, ನನ್ನ ಸೊಸಿನ ಹೆಂಗ ಬಡ್ದಿ ಬಾ. ಎಲ್ಲಾರು ನೋಡಕತ್ತಾರ ಓಣೆನವರು, ಒಳಗೆ ನಡ್ರಿ. ಅಯ್ಯಯ್ಯಯ್ಯ ಭಾಳ ಮರ್ಯಾದಸ್ತ್ರ ಕುಟುಂಬ ನಿಮ್ಮದು. ಹ್ಞೂ ಒಳ ಬಂದು ಮಾತಾಡ್ತಿ, ಒಳಗಾದ್ರೆ ಎಲ್ಲ ಮುಚ್ಚ ಹೊಕ್ಕತಿ. ಅದಕ್ಕೆ ಒಳ ಬರ್ರಿ ಅಂತ ಕರೆಕ್ಟ ಆಯ್ತಿ. ಒಳ ಬರೋ ಮಾತ ಇಲ್ಲ, ಏನಿದ್ರು ಅಂಗಳದಾಗ ತೀರ್ಮಾನ ಆಗ್ಬೇಕು, ಎತ್ತೆತ್ತ ಆಗ್ಬೇಕು. ಬೇಕಂತ ಜಗಳ ತಕೊಳಕ ಬಂದಾರ ನೋಡಿ ಇವ್ರು. ಇವ್ರ ಹಣೆ ಬರೋಣ ಇಷ್ಟೈತಿ. ಈಗ ನಾ ಏನಾರ ಮಾತಾಡಿದ್ನ ನಾನು ಕೂಡ ತಕೊಂತಾರ. ಹ್ಞೂ ಅನ್ಕೊಂಡಿದ್ ನೋಡಿಯಪ್ಪ, ಬಂದಾರ ನೋಡು ನಿನ್ನ ಬೀಗ್ರು. ಹಿಂಗಾಗತ್ತಂತ ನನಗೆ ಗೊತ್ತಿತ್ತು. ಅವರು ಬೇಕಂತ ಮುದ್ದಾಮ ಮಾಡ್ತಾಳ ನಿನ್ನ ಹೆಂಡ್ತಿಂಗತಿ.
ಅಮ್ಮ ನೀವು ಸುಮ್ಮನೆ ಇರ್ರಿ. ಯಪ್ಪ ನೀವು ಯಾರು ಬರಕ್ಕೆ ಹೋಗ್ಬೇಡ್ರಿ, ನೀವು ಸುಮ್ಮನೆ ಇರ್ರಿ. ಇದನ್ನ ನಾ ಹೋಗಿ ಸಾಲ್ವ್ ಮಾಡ್ಬಿಡ್ತೀನಿ. ನೀವು ಯಾರು ಹೊರಗೆ ಬರಕ್ಕೆ ಹೋಗ್ಬೇಡ್ರಿ. ಅವ್ರು ಬೇಕಂತ ಬಂದಾರ ಅನ್ನೋದು ಗೊತ್ತೈತಿ.
ಆದ್ರೆ ಏನು ತಿಂದೇನಪ್ಪ ಈಕಿದು ಅಲ್ಲನ, ಏನು ಕೂಳು ಕಡಿಮೆ ನೀರು ಕಡಿಮೆ, ಹಾಂ ಏನು ಕೆಟ್ಟ ಬೇನಿ ಈಕಿಗೆ. ಮಂದಿ ಸೊಸ್ತ್ಯಾರು ಎಷ್ಟು ಉರುಸ್ಕೊಂತಾರ ನೋಡು ಬಾ, ಬೇರೆದವ್ರ ಮನ್ಯಾಗ ಮಂದಿ ಎಲ್ಲ ಹೆಂಗೆ ಉರುಸ್ಕೊಂತಾರ. ನಾವು ಈಕಿಗೆ ಏನೇನು ಅನ್ನಂಗಿಲ್ಲ, ನಾವು ಏನೇನು ಅಂತಂದು ಮಾಡ್ಸಂಗಿಲ್ಲ. ಹಾಂ ಎಟ್ಟರ ಇರ್ಬೇಕಪ್ಪ ನಿನ್ನ ಹೆಂಡತಿದಂತೀನಿ ನಾನು. ನಮ್ಮ ಮ್ಯಾಗ ಎಟ್ಟರ ಕಾರಸ್ತಾನ ಇರ್ಬೇಕು, ಅವ್ರ ಅನ್ನಾರ್ದಾರ ಎಷ್ಟು ಇರ್ಬೇಕಂತೀನಿ. ಹಾಂ ಹೆಂಗೆ ಮಾತಾಡ್ತಾನ ನೋಡ ಅವ ಟೊಕ್ಳ ತಲೆ ಅವ. ಅಯ್ಯ ಈಕೇನ ಹಗರ ಇಲ್ಲಿ ಬಿಡು ಈಕಿ. ಈಕಿ ಮನಿ ಸೊಸಿ ಅಲ್ಲಿ ಈಕಿ. ಹ್ಞೂ ಈಕಿ ಮನಿ ಹೆಮ್ಮರ್ನ ಇದ್ದಂಗೆ ಅದಾಳ. ಇವೇನು ಇವ? ಹಾಂ ಏನು ತಾಳಿಲ್ಲ ತಂತಿಲ್ಲ ಇವು. ಟೊಕ್ಳ ಮಾಡ್ಕೊಂಡು ಹಾಂ ಏನು ಚಂದ ಮಾತಾಡ್ತಾವ ನೋಡಿ ಇವು. ಇವಕ್ಕೇನು ಸ್ವಾದನ ಇಲ್ಲ ಸೊನ್ನಿನ ಇಲ್ಲ ಬಿಡು ಇವು. ಏನು ಉಳಿನ ಮುಟ್ಟಿಲ್ಲ ಇವಕ್ಕೆ. ಹಾಂ ಈಕಿನ ಹಗರ ಇಲ್ಲ.
ಅಯ್ಯ, ನಮ್ಮ ರಶ್ಮಿಯವ್ರ ವೈನಿ ಪಕ್ಕದಪ್ಪ. ಹ್ಞೂ, ಆಕೆ ಮೂಗು ನೋಡು, ಮುಗಿನ ಹೊಳ್ಳಿ ಹೆಂಗೆ ಚಿಟಾಸ್ತಾವ. ಪಕ್ಕದಾಳ ಈಕಿ. ಇಂಥ ಹೆಣ್ಣು ಬಾಳೆ ಮಾಡಂಗಿಲ್ಲಪ್ಪ ಗಂಡನ ಕೂಡ, ಯಾರು ಕೂಡ ಹೊಂದಂಗಿಲ್ಲ ಇಂಥವ್ರು. ಕಿಸುಮುಗು ನಿನ್ನ ಹೆಣ್ಣು.
ಇವ ಸುಮ್ಮನೆ ಇರ್ಬಿ, ನಮ್ಗೆ ಯಾಕೆ ಬೇಕು? ಸುಮ್ಮನೆ ಇರ್ಬಿ. ಅವ್ರು ಕೇಳಿಸ್ಕೊಂಡ್ರೆ ಮತ್ತೆ ಅದು ತಗ್ಲು ಬಂದು ಹೆಗ್ಲಿ ಇರುವುದನ್ನ.
ಜಗತ್ನ್ಯಾಗ ಯಾಕೆ ಸಿಗ್ಲೇ ಇಲ್ಲ. ಅಯ್ಯ, ಇಂಥ ಕಿಸುಮುನಿಕಿನ್ ಲೋ ಮಾಡಿ ಲಗ್ನ ಆಗ್ಯಾನ ಇವ? ನಗ ನಮ್ಮಪ್ಪ ನೋಡಾಕದ ಹಾಂ ಕೃಷ್ಣ ಆಗ್ಯಾನ ನಮ್ಮ ರಶ್ಮಿಯರ ಇದೆಯಾ ಅಂತ ಅದನ್ನ ಲಗ್ನ ಆಗ್ಯಾನೇಪ್ಪ. ಅಯ್ಯ ತಂಗಿ, ನೀನು ನೋಡಿದ್ದೆ ಇಲ್ಲವ ನಾನು? ಇದೇನು ಇವ ಬಾಯಿ ಬಂದಂಗೆ ಮಾತಾಡಕತ್ತಾರ. ಹಾಂ, ನಿಮ್ಮ ತಂಗಿ ಒಳಗೆ ನೋಡ್ರಿ ಅಂದ್ರೂ ಬರವಲ್ರು. ನೀನಾರ ಒಳಗೆ ಕರ್ಕೊಂಡು ಹೋಗಿ, ಓನೇನು ಮಂದಿ ಹಂಗೆ ನೋಡಕತ್ತಾರ. ನಾ ಅಂದ್ರೆ ಮೊದ್ಲೇಕ ಉರಿತೈತ್ರಿ, ನಾ ಅವ್ರ ಕೂಡ ಮಾತಾಡಕ ಹೋಗಂಗಿಲ್ಲ. ನಮ್ಮ ಅಣ್ಣ ಬರ್ತಾನ ತಡ್ರಿ, ಇವ್ರಿಗೆ ಉತ್ತರ ಕೊಡ್ತಾನ. ಹ್ಞೂ, ಬಂದ್ ನೋಡಿಕಿ, ಎಲ್ಲ ಈಕಿಯಿಂದ ಹತ್ತೈತಿ. ಹ್ಞೂ, ಯಾಕವ ಪಾರವ ನಿನಗಂಕ್ರು ಹಾಂ ಯಾವ ಗಂಡು ಹತ್ತಿಲ್ಲ. ಮನ್ಯಾಗ ಜೋತ್ ಬಿಡ್ಕೊಂಡು ಅಣ್ಣನ ಹೆಂಡ್ರಿಗೆ ಇಷ್ಟು ಕಾಟ ಕೊಡಕತ್ತೀರ ಒಟ್ರು ಹೆಣ್ಮಕ್ಳು ಸೇರಿ. ಏನೇನು ಕಾಟ ಕೊಟ್ಟಿವ್ರಿ ವೈನಿ? ಮತ್ತೆ ನಿಮ್ಮ ಅತ್ತೆಯರು ಹಿಂಗೆ ಅನ್ನಕತ್ತಾರ? ಏನು ಒಂದು 10 ಸೇರು ಜೋಳ ಇಟ್ಟು ಬೀಸ್ರಿ ಅಂತ ಹೇಳಿದ್ವು, ಏನ ಇಲ್ಲ ಕಲ್ಲಾಗ ಖಾರ ರುಬ್ಬಂತ ಹೇಳಿದ್ವು, ಏನು ಮನೆ ಕೆಲಸ ಎಲ್ಲ ನೀವೊಬ್ರ ಮಾಡ್ರಿ ನಾವು ಕುಂತ್ಕೊಂಡು ತಿಂತೀವಿ ಅಂತ ಹೇಳಿದ್ವು. ಹೇಳ್ರಿ, ಸುಮ್ಮನೆ ನಿಂತಿರಲ್ಲ. ಬರೋಬ್ಬರಿ ಅಂದಿ ನೋಡಿವ. ಹ್ಞೂ, ಅವ್ರ ಇಲ್ಲಿ ಇವರು. ಹಾಂ, ಮನೆ ಸೊಸಿ ಅಂದ್ರೆ ಹೆಂಗಿರ್ಬೇಕು? ಏ ಗಣ ಇದಾದ ಬಿಡು ಈಕಿ.
ನಾ ಹೇಳ್ತೀನಮ್ಮ, ಯಾರು.
ಹ್ಞೂ, ಬಂದ್ ನೋಡಿಕಿ, ಎಲ್ಲ ಈಕಿಯಿಂದ ಹತ್ತೈತಿ. ಹ್ಞೂ, ಯಾಕವ ಪಾರವ ನಿನಗಂಕ್ರು ಹಾಂ ಯಾವ ಗಂಡು ಹತ್ತಿಲ್ಲ. ಮನ್ಯಾಗ ಜೋತ್ ಬಿಡ್ಕೊಂಡು ಅಣ್ಣನ ಹೆಂಡ್ರಿಗೆ ಇಷ್ಟು ಕಾಟ ಕೊಡಕತ್ತೀರ ಒಟ್ರು ಹೆಣ್ಮಕ್ಳು ಸೇರಿ. ಏನೇನು ಕಾಟ ಕೊಟ್ಟಿವ್ರಿ ವೈನಿ? ಮತ್ತೆ ನಿಮ್ಮ ಅತ್ತೆಯರು ಹಿಂಗೆ ಅನ್ನಕತ್ತಾರ? ಏನು ಒಂದು 10 ಸೇರು ಜೋಳ ಇಟ್ಟು ಬೀಸ್ರಿ ಅಂತ ಹೇಳಿದ್ವು, ಏನ ಇಲ್ಲ ಕಲ್ಲಾಗ ಖಾರ ರುಬ್ಬಂತ ಹೇಳಿದ್ವು, ಏನು ಮನೆ ಕೆಲಸ ಎಲ್ಲ ನೀವೊಬ್ರ ಮಾಡ್ರಿ ನಾವು ಕುಂತ್ಕೊಂಡು ತಿಂತೀವಿ ಅಂತ ಹೇಳಿದ್ವು. ಹೇಳ್ರಿ, ಸುಮ್ಮನೆ ನಿಂತಿರಲ್ಲ. ಬರೋಬ್ಬರಿ ಅಂದಿ ನೋಡಿವ. ಹ್ಞೂ, ಅವ್ರ ಇಲ್ಲಿ ಇವರು. ಹಾಂ, ಮನೆ ಸೊಸಿ ಅಂದ್ರೆ ಹೆಂಗಿರ್ಬೇಕು? ಏ ಗಣ ಇದಾದ ಬಿಡು ಈಕಿ.
ನಾ ಹೇಳ್ತೀನಮ್ಮ, ಯಾರು ಹೊರಗೆ ಬರ್ಬೇಡ್ರಿ. ಅವ್ರ ಮನೆಯವ್ರಿಗೆ ಉತ್ತರ ಹೆಂಗೆ ಕೊಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಏಯಪ್ಪ, ಅವು ಸುದ್ದಿಲ್ಲ ಮದ್ಯಾಕ ಕೊಡ್ಲಿ ಕುಡ್ಗಲ್ ಮಂದಿ ಅದು.
ಏನ ನಾನು ಬರ್ತೀನಿ ತಡಿಯೋ, ನೀ ಸುಮ್ಮಿರು, ನಾ ಎಲ್ಲ ಹೋಗಿ ಬರ್ತೀನಿ. ಯಮ್ಮ, ನನಗೇನೂ ಆಗಂಗಿಲ್ಲ, ನೀ ಸುಮ್ಮಿರು. ಆಗಿಲ್ಲ ಯಾರೋ ಏನೋ ಅಂದ್ರಲ್ಲ, ಗಂಡಸಾಗಿದ್ರು ಹೊರಗೆ ಬಾ ಅಂತೇಳಿ ಹೊರಗೆ ಬಂದಿನಿ ನೋಡು. ಏನು ಮಾಡ್ತೀರಿ? ನೀನೇನ ಭಾಳ ಹಾರಾಡಕತ್ತೀರಿ. ಹಾಂ, ಏನು ಹೇಳ್ರಿ ನಿಮ್ಮ ಕತಿ ಏನು? ಯಾಕೆ ಯಮ್ಮಗನ ನಮ್ಮ ತಂಗಿ ಮ್ಯಾಗ ಕೈ ಮಾಡುವಷ್ಟು ಸೊಕ್ಕು ಬಂತ ನಿನಗೆ? ಯಾಕೆ ಆ ಮಕ್ಕಳ ಗಂಟು ತಿಕ್ಕೊಂದೇನು? ನಾನು ಹೆಂತಿದಾಡ್ರಿ, ನಾ ಹರ್ಕೊಂಡ್ ಕುಡಿತೀನಿ, ಅದನ್ನ ಕೇಳಕ್ ನೀವ್ಯಾರು? ನಿಮ್ಮ ತಂಗಿ ಬರೀ ಬಡದಿದ್ದಟ ಹೇಳಿಲ್ಲನ? ಎದಕ್ಕೆ ಬಡದ್ನ್ಯಾ ಅಂತ ಹೇಳಿಲ್ಲನ?
ಅಯ್ಯ, ಎಲ್ಲ ಹೇಳಿದ್ಲ, ಕತಿ ಮಾಡಿ ಹೇಳಿದ್ಲ ನಮ್ಮ ಹುಡುಗಿ. ಗಲ್ಲ ನೋಡಿ ಯಾ ನಮೂನಿ ಆಗೈತಿ. ಹಾಂ, 3 ಬಾಳ್ ಹಂಗ ಮುಡ್ಯಾವ ಗಲ್ಲದ ಮ್ಯಾಗ ಬಾರ. ಏಲೇ 3 ಬಾಳ್ ಬಾರನ ಕಾಣವಲ್ಲು.
ಇವ ಸುಮ್ಮಿರು ಬಿ ನೀನು, ಎದಕ್ ಬೇಕು ನಮಗ?
ಏನ್ಲೇ ಮಗನ, ಹಾಂ ಚಂದಾಗ ಹೆಂಡತಿನ ಮುಂದೆ ಇಟ್ಕೊಂಡು ಬಾಳೆ ಮಾಡಕ್ಕೆ ಬರಂಗಿಲ್ಲನ? ನಿಮ್ಮ ತಂಗಿಯರ ಮಾತು ನಿಮ್ಮ ಮೌನ ಮಾತು ಕೇಳಿ ನನ್ನ ತಂಗಿನ ಬಡಿತೀರಿ ಅಂತ ಶಾಸ್ತ್ರ ಸಂಪ್ರದಾಯ ಅಂತ ಏನು ಭಾಳ ಹಾರಾಡ್ತೀರಿ? ಯಾ ಶಾಸ್ತ್ರ ಸಂಪ್ರದಾಯ ಆಚರಣೆ ಮಾಡ್ತಿರ್ಲಿ? ನಮ್ಮ ತಂಗಿ ಹೇಳ್ತೀರಿ? ಹಾಂ, ಗಂಡ ಸತ್ತಾಕಿನ ಮನ್ಯಾಗ ಇಟ್ಕೊಂಡು ಅಂತಾಕಿ ಕುಬ್ಸ ಮಾಡಕ್ ಹೊಂಟ್ರಿ ನೀವೇ ಅಂತಾರಲ್ಲಿ. ಮತ್ತು ಶಾಸ್ತ್ರ ಸಂಪ್ರದಾಯ ಅಂತೇಳಿ ಮಾತಾಡ್ತೀರಿ ಇಡೀ ಮನೆಯ ಮಂದಿನ.
ಇಡೀ ಊರಿಗೆ ನಿಮ್ಮಜ್ಜ ಇದನ್ನ ಹೇಳ್ತಾನ, ಏ ನಾವು ನ್ಯಾಯ ಹರಿತಾನ, ಶಾಸ್ತ್ರ ಸಂಪ್ರದಾಯ ಅಂತೀರ. ಇದಾನ ಶಾಸ್ತ್ರ ಸಂಪ್ರದಾಯ? ಅದನ್ನ ಕೇಳುವಂತ ಅಧಿಕಾರ ಇಲ್ಲ. ನಿಮ್ದು ಏಟ್ ಐತಿ ಆಟ ಮಾತಾಡ್ರಿ. ನಿಮ್ಮ ತಂಗಿಗೆ ಮೊದ್ಲೇಕ ಹೆಂಗಿರ್ಬೇಕು ಅನ್ನೋದನ್ನ ಕಲಿಸ್ಕೊಡ್ರಿ. ಹಿರಿಯರ ಜೊತೆ ಹೆಂಗಿರ್ಬೇಕು, ಕಿರಿಯರ ಜೊತೆ ಹೆಂಗಿರ್ಬೇಕು ಅನ್ನೋದನ್ನ ಕಲಿಸ್ಕೊಡ್ರಿ. ಹಿಂದೆಗ ಎಡೆ ನಮ್ಮ ಅಜ್ಜಗ, ನಮ್ಮ ಅಮ್ಮಗ, ನಮಗೆಲ್ಲ ಮಾತಾಡಕಂತ್ರಿ.
ನೋಡು ಶ್ರೀಧರ, ಏನೋ ನಾನು ಬೇಕಾ ಏನು ನಿಮ್ಮ ಮನೆಯವ್ರು ಬೇಕಾ? ನಾ ಬೇಕಂದು ನನ್ನ ಹಿಂದೆ ಬಾ.
ನನಗೆ ನಿನ್ನಂತ ಹೆಣ್ಣು ಬೇಡ, ನಾನು ನಿನ್ ಕೂಡ ಬರಂಗಿಲ್ಲ. ನೀ ನಾನ್ ಬೇಕಂದಿ ನಮ್ಮ ಮನೆ ಒಳಗೆ ಬಾ, ಇನ್ ಯಾವತ್ತೂ ನಿಮ್ಮ ಅಣ್ಣಾರ ಮಕ ನೋಡುವಂಗಿಲ್ಲ. ನಾನ್ ಬೇಕಂದ್ರ ನನ್ನ ಹಿಂದೆ ಬಾ. ತವ್ರ ಮನಿ ಬೇಕಂತಂದ್ರ ನಿಮ್ಮ ಅಣ್ಣಾರ್ ಕೂಡ ಹೋಗ್ಬಿಡು.
ಇದು ಕೊನೆದ್ದನ?
ಎಲ್ಲಿ ನಮ್ಮ ತಂಗಿನ ಇಟ್ಕೊಂಡು ಜೋಪಾನ ಮಾಡಕ್ಕಂಗಿಲ್ಲ ಅಂತ ಅನ್ಕೊಂಡಿನ? ಏ ರಾಣಿ ರಾಣಿ ತರ ಇಟ್ಕೊಂತೀವಿ, ಹೋಗಲಿ. ಅಲ್ಲಿ ನಿಮ್ಮ ಮನ್ಯಾಗ ಇಟ್ಕೊ, ನಮ್ಮ ಮನ್ಯಾಗ ನಡೆಯಂಗಿಲ್ಲ ನಿಮ್ಮ ತಂಗಿ ಆಟ. ಏನ್ ನಾ ಬೇಕಾ ನಿಮ್ಮ ಅಣ್ಣಾರ್ ಬೇಕಾ?
ನಿನಗೂ ಕೈಯ ನೌಕರಿ ಐತಿ. ಹಾಂ, ಈ ಬಾಡ್ಯಾಗ ಯಾಕೆ ಇದು ಮಾಡ್ತಿ? ಒಲ್ಲೆ ಅಂತ ಹೇಳ್ಬಿಡು, ನಡಿ ಹೋಗು ನಮ್ಮ ಮನೆಗೆ. ಇಲ್ಲ, ಬರಂಗಿಲ್ಲ ನಾನು.
ಮತ್ತೇನ್ ಕೆಲಸನೇ ಇಲ್ಲ. ಹೊಂಟ್ ಬಿಡ್ರಿ ಇನ್ನ, ಮುಗಿತಲ್ಲ ಎಲ್ಲ. ನಾ ಬ್ಯಾಡಲ್ಲವ, ಬಿಟ್ಟು ಬಿಡು ನಮ್ಮನ್ನ. ನಮ್ಮ ಮನೆಯವ್ರ ಬಗ್ಗೆ ಮಾತಾಡುವಂಗಿಲ್ಲ. ಇನ್ನ ನಿಮ್ಮ ಪಾಡಿಗೆ ನೀವಿರ್ರಿ, ನಮ್ಮ ಪಾಡಿಗೆ ನಾವ್ ಇರ್ತೀವಿ. ಭಾಳ ಸೊಕ್ಕಾಗೈತ್ಲೆ ಮಗನ ನಿಂದು. ನಿನ್ನ ಮಾಡ್ತೀನಿಲೆ ಮಗನ. ನಿಮ್ದು ಬಾಯಟ ಕೈಲಿ ಏನು ನಿಗಂಗಿಲ್ಲ ಅನ್ನೋದು ಗೊತ್ತೈತಿ. ಅದು ಏನು ಮಾಡ್ಕೋತೀರಿ ಮಾಡ್ಕೊ ಹೋಗ್ರಿ, ಗೊತ್ತೈತಿ. ನಿಮ್ಮನ್ನ ನೋಡಿಲ್ಲ, ನೀವ್ ಏಟದಿರಿ ಅನ್ನೋದು ಗೊತ್ತಿಲ್ಲ ನನಗೆ.
ನೋಡಕಂತೆ ರಾಣಿ ರಾಣಿ ಇದ್ದಂಗೆ ಇರ್ತಾಳ ನಮ್ಮ ಹುಡುಗಿ. ಹೋಗ ದಾಸಯ್ಯ, ನಾ ನೀನ ನಮ್ಮ ಹುಡುಗಿ ಎಲ್ಲಿದಾಳ ಅಂತೇಳಿ ಹುಡುಕ್ಯಾಡ್ಕೊಂಡು ಬರ್ತಿ.
ಭ್ರಮೆ ರೀ ಅದು, ಭ್ರಮೆದಾಗ ಬದುಕ್ರಿ. ಆಕೆ ಆಗ್ಲೇ ನಮ್ಮ ಮನೆಗೆ ಬರ್ಬೇಕು. ನಾನು ಯಾವತ್ತೂ ಬರಂಗಿಲ್ಲ.
ಬರೋಬ್ಬರಿ ಅಂದ್ ನೋಡು. ಹಿಂಗ ಮಾತಾಡ್ಬೇಕು. ಹೆಣ್ಣ ಈಕಿಗೆ ಇಷ್ಟ ಐತಂದ್ರ ಮತ್ತು ಅವ ಗಂಡಸು ಅವಂಗೆ ಎಷ್ಟು ಇರಬಾರ್ದು. ಬರೋಬ್ಬರಿ ಅಂದ. ನೋಡಾಕ ಮೆತ್ತಕದ ನೀವು ಸಿರದಾರ. ಬರೋಬ್ಬರಿ ಮಾತಾಡಿದ್ ನೋಡ್ತಮ್ಮ, ಹಿಂಗ ಇರ್ಬೇಕು.